ನಮಸ್ತೆ, ನನ್ನ ಹೆಸರು ದಿವ್ಯ ಭಾರತಿ ಅಂತ. ನನ್ನ ನಮ್ಮ ಮನೆಯ ಹೆಸರು ಶಬರೀಶ್ ಎಲ್ ಜಿ ಅಂತ. ನಾವು ಗಾಂಧಿ ಬಜಾರಲ್ಲಿ ವಾಸ ಮಾಡ್ತಿರೋದು. ನನಗೆ ಈ ದುರ್ಗಾ ಸಪ್ತಶತಿ ಅಂದರೆ ಏನು, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ಬೇಕು ಅಂದರೆ, ನಾನು ಈಗ ಸುಮಾರು ವರ್ಷದಿಂದ ಇಲ್ಲೇ ಹದ್ ಹದಿನಾಲ್ಕು ವರ್ಷ ಆಯಿತು ಈ ಏರಿಯಾಕ್ಕೆ ಬಂದು. ನಾನು ದೇವ್ರ ದೇವಸ್ಥಾನದಲ್ಲಿ ಹೋಗೋದು ಅಭ್ಯಾಸ ಸ್ವಲ್ಪ ಜಾಸ್ತಿನೇ, ಮತ್ತು ಭಜನೆ ಮಾಡೋದು, ಹಾಡು ಹೇಳೋದು, ಆಟೋ ದೇವಿ ಸೇವೆ ಮಾಡಬೇಕು ಅನ್ನೋದೇ ನನಗೆ ಆಸೆ. ಅದರಲ್ಲಿ ನನಗೆ ಈ ಈ ಸಮಯದಲ್ಲಿ ನನ್ನ ಮಕ್ಕಳೆಲ್ಲ ಸಣ್ಣವರಿದ್ರು, ಈಗ ಸ್ವಲ್ಪ ದೊಡ್ಡವರಾಗಿದ್ದಾರೆ. ನಾವು ಇಲ್ಲಿ ಪ ದೇವಸ್ಥಾನದಲ್ಲಿ ಹೋಗ್ತಾ ಇರುವಾಗ ಹಾಗೆ ನಮ್ಮ ಒಬ್ರು ಪ್ರಕಾಶಣ್ಣ ಅಂತ ಒಬ್ರಿದ್ರು. ಅವರು ನನಗೆ ಗಂಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನರೇಂದ್ರ ಗುರುಗಳು ಬಂದಿದ್ದಾರೆ, ಹಿಂಗ್ ಬರ್ಬೇಕು ಅಂತ ಹೇಳಿದ್ರು. ನಾನು ನಮ್ಮ ಮನೆಯವ್ರು ಏನಕ್ಕೆ ಕರಿತಿದ್ದಾರೆ ಅಂತ ಸುಮ್ಮನೆ ಹಾಗೆ ಹೋದೆ. ಹೋದಾಗ ಗುರುಗಳು ಹೇಳಿದ್ರು, ನಾವು ದುರ್ಗಾ ಸಪ್ತಶತಿ ಪಾರಾಯಣ ಮಾಡ್ಬೇಕು ಅಂತ ಆ ಥರ ಎಲ್ಲ ಹೇಳಿದ್ರು. ಹಾಗೆ ನಾನು ಪಾರಾಯಣ ಮಾಡೋದು ಒಟ್ಟು ಹೀಗೆ ನಾನು ಎಲ್ಲ ಥರ ಇಂಟ್ರೆಸ್ಟ್ ಇತ್ತಲ್ಲ, ದೇವಸ್ಥಾನಕ್ಕೆ ಹೋಗೋದು ಜೊತೆಗೆ ಪಾರಾಯಣ ಮಾಡಕ್ ಶುರು ಮಾಡೋಣ ಅನ್ಕೊಂಡೆ. ಆದ್ರೂ ಯಾಕೆ ಪಾರಾಯಣ ಮಾಡ್ಬೇಕು ಅನ್ನೋದು ನನಗೆ ಅಷ್ಟೊಂದು ಗೊತ್ತಿರ್ಲಿಲ್ಲ. ಪಾರಾಯಣ ಮಾಡ್ತಾ ಮಾಡ್ತಾ ನನಗೆ ಒಂದ್ ಸ್ವಲ್ಪ ಅನುಭವ ಆಯ್ತಲ್ಲ, ಅದ್ರ ಬಗ್ಗೆ ನಿಮ್ಗೆ ಒಳ್ಳೇದಾಗ್ಲಿ ಅನ್ನೋದಕ್ಕೋಸ್ಕರ ನಾನು ಇದು ದುರ್ಗಾ ಪಾರಾಯಣದ ಬಗ್ಗೆ ಹೇಳ್ತೀನಿ. ಈ ದುರ್ಗಾ ಪಾರಾಯಣ ಮಾಡ್ಬೇಕು ಅನ್ನೋದು ನಮ್ ಎಲ್ಲರಿಗೂ, ಪಾರಾಯಣ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋಕ್ಕೋಸ್ಕರನೇ ನಾವು ಹೇಳೋದು. ಈಗಿನ ಜನ್ರೇಷನ್ ಹೇಗಿದೆ ಅಂದ್ರೆ ತುಂಬಾ ಮುಂದುವರೆದಿದೆ ಎಲ್ಲಾನು ಅಷ್ಟೇ. ಈಗ ಸ- ಒಂದ್ ಮಕ್ಳಿಗೆ ಹೊರಗಡೆ ಕಳಿಸ್ಬೇಕು ಅಂದ್ರೂ ನಾವು ಹೆದರ್ಬೇಕಾಗಿದೆ, ಹೆಣ್ಮಕ್ಳು ಅದ್ರಲ್ಲೂ. ಆ ಈ ಪಾರಾಯಣ ಮಾಡೋದ್ ಯಾಕೆ ಅನ್ನೋದ್ರ ಬಗ್ಗೆ ನಾನು ಒಂದ್ ಸ್ವಲ್ಪ ಸಣ್ಣದಾಗಿ ಹೇಳ್ತೀನಿ. ಆ, ಈಗ ಮಕ್ಳುಗಳು ಧರ್ಮ ಬಿಟ್ಟು ಬೇರೆ ಧರ್ಮಗಳಿಗೆ ಹೋಗ್ತಾ ಇದ್ದಾರೆ. ಅದ್ರಲ್ಲೂ ಈಗ ಮ- ಮೊದ್ಲಿನ ಪರಿಸ್ಥಿತಿ ತರ ಇಲ್ಲ. ಕೊರೋನಾ ಅಂತೆ, ಮತ್ತೆ ಏನದು ಮ- ಚಂಡಮಾರುತ, ಸೈಕ್ಲೋನು, ಹೀಗೆ ಭೂಕಂಪಗಳು ಈ ತರ ಎಲ್ಲ ಆಗದ್ ನೋಡಿ ನಮ್ಮ ಭಾರತ ದೇಶ ಒಂದ್ ಒಳ್ಳೆ ರೀತಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಇದ್ರ ನಾವು ದೇವಸ್ಥಾನದಕ್ಕೆ ಪಾರಾಯಣ ಮಾಡೋದೇ ಆಗ್ಲಿ, ಯಜ್ಞಗಳಾಗ್ಲಿ, ಇನ್ನು ಒಳ್ಳೊಳ್ಳೆ ತರದ್ದು ನಾವು ಮಾಡೋದ್ರಿಂದ ಒಂದು ಅನುಭವ ಆಗಿದೆ ನನಗೆ, ಅದಕ್ಕೋಸ್ಕರ ಹೇಳ್ತಿದೀನಿ. ಈ ನನಗೇನು ಈ ಪಾರಾಯಣ ಮಾಡಿದಾಗ ನನಗೆ ಅನ್ಸ್ತು, ಮಾಡ್ತೀನಿ ಹೌದು, ಇದ್ರಿಂದ ಏನು ಉಪಯೋಗ ಇದೆ ಅಂತಾನೆ ಅನ್ಸ್ತು. ಒಂದ್ಸತಿ ನನಗೆ ನಮ್ ಭಾವ ಒಂದ್ಸತಿ ಹುಷಾರಿರ್ಲಿಲ್ಲ. ಗುರುಗಳನ್ನ ಹೇಳಿದ್ರು, ಈ ಪಾರಾಯಣ ಮಾಡುವಾಗ ಟೈಮ್ ಇಂಥದೇ ಟೈಮ್ ಇಲ್ಲ ಅಂತ ಹೇಳಿದ್ರು. ನಾನು ಅವಾಗ ನನಗೆ ಸೀರಿಯಸ್ ಅಂತಾನೆ ಹೇಳಿದ್ರು. ಅವಾಗ ನಾನು ಪಾರಾಯಣ ಮಾಡ್ತಾನೆ ಆ ಹನ್ನೆರಡು ಗಂಟೆ ಏನಪ್ಪ ರಾತ್ರಿ ಆ ತರ ಆ ಆ ಟೈಮಲ್ಲೂ ಓದಿದಾಗ ನಮ್ ಏನೂ ಆಗ್ಬಾರ್ದು, ಅವ್ರಿಗೆ ಒಳ್ಳೇದಾಗ್ಲಿ ಅಂತಂದು ಅಂತ ಬೇಡ್ಕೊಂಡಿದ್ದು ಅಷ್ಟೇ. ಆ ಮಾರನೇ ದಿವಸ ನಮ್ ಬಾವ ಗುಣ ಆದ್ರು. ಇದೊಂದ ಅಲ್ಲ, ಇನ್ನೂ ಇನ್ಸಿಡೆಂಟ್ಸ್ ತುಂಬಾ ಇದೆ. ನನ್ ನಮ್ಮ ಮನೆಯವ್ರಿಗೂ ಅಷ್ಟೇ ಕೆಲ್ಸ, ಈಗ ಬಂಗಾರ ಕೆಲ್ಸ ನೋಡಿದ್ದೀರಲ್ಲ, ಕೆಲ್ಸ ಈಗ ಕಡಿಮೆನೇ ಇದೆ. ಈಗ ಬಂಗಾರ ಕೆಲಸ ಅಂದ್ರೆ ಸಾಕು, ಈ ನವೆಂಬರ್ ತಿಂಗಳಿಂದ ಸ್ವಲ್ಪ ಕಡಿಮೆ. ಈಗಿನ ಮದ್ವೆ ಸಮಾರಂಭ ಇದಾವೆ ನವೆಂಬರ್ ಡಿಸೆಂಬರ್. ಅದ್ ಅದೇ ತರಾನೇ ಈಗ ಕೆಲ್ಸದಲ್ಲೂ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕುಂಟ ಕೆಲ್ಸದಲ್ಲಿ ಕುಂಠಿತ ಆಗ್ತಿತ್ತು. ಆಮೇಲೆ ನಮ್ಮ ಮನೆಯವ್ರು ಈಗ ಬ್ಯಾಂಕಲ್ಲಿ ರೀಅಪ್ರೈಸರ್ ಆದ್ರು, ಸ್ವಲ್ಪ ಚೆನ್ನಾಗೇ ಆಯ್ತು. ಮತ್ತೆ ಈಗ ಅದೇ ತರ ನಾ ಇದಾಗ್ತಿದೆ. ನಾವು ಪಾರಾಯಣ ಬಿಡಬಾರ್ದು. ಈಗ ಬಿಟ್ರೆ ನಮ್ಮ ಈ ದುರ್ಗಾದೇವಿ ಒಂದ್ಸತಿ ನಮ್ಮನ್ ಕೈ ಹಿಡಿದ್ರೆ ಬಿಡಲ್ಲ ಅಂತ ನನಗೆ ಅನುಭವ ಆಗಿದೆ. ಆ ನಾವು ಪಾರಾಯಣ ದಿನಾ ಮಾಡ್ತಾ ಹೋದ್ರೆ ನಮಗೆ ಅದ್ರ ಶಕ್ತಿ ಏನಂತ ಗೊತ್ತಾಗತ್ತೆ. ನಾವು ನಿಲ್ ನಿಷ್ಕಲ್ಮಶದಿಂದ ನಾವು ಏನು ಪಾರಾಯಣ ಮಾಡ್ತೀವಿ, ಅದೇ ತರ ನಮ್ ತಾಯಿನೂ ನನ್ಗೆ ಕಾಯ್ತಾ ಇದ್ದಾಳೆ ಅನ್ನೋದೊಂದು ಧೈರ್ಯ ನನ್ಗೆ. ಹಾಗೆ ನಮ್ಮ ನನ್ ತಂಗಿ ಒಬ್ಳು, ಎರಡನೇ ತಂಗಿ ಒಬ್ಳಿದ್ದಾಳೆ, ಅವಳಿಗೂ ಪಾರಾಯಣ ಹೇಳೋದು ಯಾವ ತರ ಅಂತ ಅವಳಿಗೂ ತೋರ್ಸ್ಕೊಟ್ಟೆ. ಮನೇಲಿ ನಮ್ಮ ಮನೇಲಿ ಎಲ್ಲರೂ ಪಾರಾಯಣ ಮಾಡ್ತಾರೆ, ಸಮಯ ಇದ್ದಾಗ ಮಾಡ್ತಾರೆ, ಒಂದೊಂದ್ಸತಿ ಸಮಯ ಆಗಲ್ಲ. ನಮ್ಮನೇಲಿ ನಮ್ಮ ಮನೆಯವರು ಮಾಡ್ತಾರೆ, ನನ್ ತಂಗಿ ಇಬ್ರುನು ಮಾಡ್ತಾರೆ. ಅದ್ರಲ್ಲಿ ಎರಡನೇವಳಿಗೆ ಹಿಂಗೆ ಹಿಂಗೆ ಅವಳಿಗೆ ಮೂರನೇದು ಹೆಣ್ಮಗುನೇ ಬೇಕು ಅಂತ ತುಂಬಾ ಹಠ ಇಟ್ಟು ಮಾಡ್ಕೊಂಡ್ರು. ಅದು ಆಗ್ಲಿಲ್ಲ. ಅದು ಏನಂತ ಡಾಕ್ಟರ್ ಹೇಳಿದ್ರು, ಇಬ್ರು ಒಬ್ರು ಉಳಿತಾರೆ, ಇಲ್ಲಾಂದ್ರೆ ಇನ್ನೊಬ್ರು ಉಳಿಯಲ್ಲ ಅಂತ. ನಾನು ಮಣಿಪಾಲಿಗೆ ಹೋದಾಗ ತಾಯಿ ನೀನ್ ಇದೀಯಾ ಅನ್ನೋ ಧೈರ್ಯದ ಮೇಲೆ ನಾನು ಈಗ ನಂದೇ ನಾನ್ ಪಾರಾಯಣ ಮಾಡ್ತಿದೀನಿ ಅಂತಾನೆ ದೇವ್ರು ಉಳಿಸ್ತು ಅಂತ ಅಂತಲ್ಲ, ಅವ್ರ ಗಂಡನದು ಅವ್ರ ಭಕ್ತಿ, ಎಲ್ಲರ ಅವ್ರವ್ರ ಭಕ್ತಿಗೆ ಅನುಗುಣವಾಗಿ ಅದು ಆ ಫಲ ಸಿಗತ್ತೆ ಅಂತಾನೆ ನನಗ್ ಅನ್ಸುತ್ತೆ. ಆ ನಾನು ಪಾ ಅವತ್ತು ಸಹ ಬಸ್ಸಲ್ಲಿ ಹೋಗ್ತಾನು ಅಷ್ಟೇ ಪಾರಾಯಣ ಮಾಡ್ಕೊಂಡು ಸಾವಿರದ ಸಾವಿರವರೆಗೂ ನಾನು ಪಾರಾಯಣ ಮಾಡ್ತೀನಿ ತಾಯಿ, ನಿಂದು ನವರ್ಣ ಮಂತ್ರ ಓದ್ತೀನಿ ತಾಯಿ. ಆ ಆ ಗ್ಯಾಪಲ್ಲಿ ಆ ಇದ್ರ ಸಮಯದಲ್ಲಿ ನಮ್ಮ ನನ್ನ ತಂಗಿದು ಮಗು ಮತ್ತಿದು ಆರೋಗ್ಯವಾಗಿ ಇಬ್ರುನು ನಾರ್ಮಲ್ ಹೆರಿಗೆ ಆರಾಮಾಗ್ಲಿ ಅಂತ ನಾನು ಹೇಳ್ಕೊಂಡಿದ್ದೆ. ನಾವು ಹೋಗಿ ಒಂದ್ ಎರಡ್ ಮೂರ್ ನಿಮಿಷಕ್ಕೆನೆ ನಮ್ಮ ಪಾಪುನು ಆಯ್ತು, ಅವಳು ಆರಾಮಾಗಿ ಬಂದ್ಲು. ಅದು ಆ ಖುಷಿಗೂ ಅಷ್ಟೇ, ನನ್ಗೆ ಅಂತ ನಾನು ಏನು ಬೇಡ್ಕೊಂಡಿದ್ ಕಡಿಮೆ, ನಾನು ಬೇರೆಯವ್ರಿಗೆ ಬೇಡ್ಕೊಂಡಿದ್ದೆ ಜಾಸ್ತಿ. ಅದೇ ಚೆನ್ನಾಗಿ ಎಲ್ಲದನ್ನು ಒಳ್ಳೇದಾಗಿದೆ. ಈಗ ಮೂರನೇ ತಂಗಿನೂ ಪಾರಾಯಣ ಮಾಡ್ತಿದ್ದಾಳೆ, ಅವಳಿಗೂ ಒಳ್ಳೇದಾಗ್ಲಿ ಅಂತಾನು ನಾನು ಹೇಳ್ತಿದ್ದೀನಿ. ಹೀಗೆ ಈ ಡಿಸೆಂಬರ್ ಪ್ರತಿ ವರ್ಷ ಪಾರಾಯಣ ನವೆಂಬರ್ ತಿಂಗಳಲ್ಲಿ ಆಗತ್ತೆ. ಪ್ರತಿ ವರ್ಷನೂ ಸಾವಿರ ಸಾವಿರ ಜನ ಹೆಚ್ಚೆಚ್ಚು ಏಕಕಂಠದಲ್ಲಿ ದುರ್ಗಾ ಸಪ್ತಶತಿ ಮಹಾಯಜ್ಞ ಜೊತೆಗೆ ಆ ಅಖಂಡ ಈಗ ಪಾರಾಯಣ ಮಾಡ್ತಾ ಇದ್ದೀವಿ. ಡಿಸೆಂಬರ್ ಇಪ್ಪತ್ತೆರಡು ಇಪ್ಪತ್ಮೂರಕ್ಕೆ ಇಪ್ಪತ್ತೆರಡು ಇಪ್ಪತ್ಮೂರು ಸೋಮವಾರ ಮಂಗಳವಾರ ಬರುತ್ತೆ. ದಯವಿಟ್ಟು ಎಲ್ಲರೂ ಈ ಪಾ ಪಾರಾಯಣಕ್ಕೆ ಏಕಕಂಠದಲ್ಲಿ ಸಹಸ್ರ ಹೆಣ್ಣು ಮಕ್ಕಳು ಸೇರಿ ಪಾರಾಯಣ ಮಾಡಕ್ ಬನ್ನಿ ಅಂತ ಕೇಳ್ಕೊಳ್ತಾ, ಈ ದುರ್ಗಾ ಸಪ್ತಶತಿ ಪಾರಾಯಣದಿಂದ ನನಗ್ ಒಳ್ಳೇದಾಗದೆ ಇನ್ನು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಈ ಮೂಲಕ ಎಲ್ಲರಿಗೂ ಬನ್ನಿ, ನಿಮ್ ಜೊತೆಗೆ ಅಕ್ಕಪಕ್ಕದವರು ಕರೆತನ್ನಿ, ನಿಮ್ಮ ಸಂಬಂಧಿಕರು ಎಲ್ಲರಿಗೂ ಕರೆತನ್ನಿ ಅಂತ ಹೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತೇನೆ.